ಆಗಿದೆ ಬದನೆಕಾಯಿ ಪಚ್ಚ ಪುಲುಸು. ಈ ಥರ ಮಾಡಿಕೊಂಡ್ರೆ ಈ ಬಿಸಿಲುಗಾಲಕ್ಕೆ ಚೆನ್ನಾಗಿ ತಂಪು ಕೊಡುತ್ತೆ ಈ ಬದನೆಕಾಯಿ ಪಚ್ಚ ಪುಲುಸು. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಬದನೆಕಾಯಿ ಪಚ್ಚ ಪುಲುಸಿಗೆ ಬೇಕಾಗಿರುವ ಪದಾರ್ಥಗಳು: ಮೀಡಿಯಮ್ ಸೈಜು 2 ಉಳ್ಳಾಗಡ್ಡಿ ತೊಗೊಂಡೀನಿ. ಉಳ್ಳಾಗಡ್ಡಿ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿಯನ್ನು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಒಂದು ಸ್ವಲ್ಪ ಬೆಲ್ಲ, 4 ಒಣಮೆಣ್ಸಿನ್ಕಾಯಿ ತೊಗೊಂಡು ಎಣ್ಣೆ ಹಾಕಿ ಸ್ವಲ್ಪ ಹುರಿದು ಮಿಕ್ಸಿ ಮಾಡಿಟ್ಟೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ, 2 ಮೀಡಿಯಮ್ ಸೈಜು ಟೊಮೊಟೊ ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಟೀನಿ. ಹುಣಸೆ ರಸ, ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡು ಕ್ಲೀನಾಗಿ ತೊಳೆದು ನೆನೆಸಿಟ್ಟು ಕಿವುಚಿಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಉಪ್ಪು, ಅರಿಶಿನ ಪುಡಿ, ಒಗ್ಗರಣೆಗೆ ಎಣ್ಣೆ. ಬದನೆಕಾಯಿ ನಾನು ಒಂದು 3 ಸಣ್ಣ ಬದನೆಕಾಯಿ ತೊಗೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಟೀನಿ ಉಪ್ಪು ನೀರಿನಲ್ಲಿ. ಉಪ್ಪು ನೀರಿನಲ್ಲಿ ಹಾಕಿಲ್ಲ ಅಂದರೆ ಬದನೆಕಾಯಿ ಕಪ್ಪಾಗ್ಬಿಡ್ತಾವು. ಅದಕ್ಕೆ ಉಪ್ಪು ನೀರಿನಾಗ ಬದನೆಕಾಯಿ ಕಟ್ ಮಾಡಿ ಹಾಕ್ಕೋಬೇಕು. ಬದನೆಕಾಯಿ ಪಚ್ಚ ಪುಲುಸು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟೀನಿ. ಪಾತ್ರೆಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕಿಟ್ಟೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿನ ಈ ಥರ ಮುರಿದಿಟ್ಟೀನಿ. ಹಾಗೆ ಹಾಕಿಬಿಟ್ರೆ ಎಣ್ಣೆಗೆ ಸಿಡಿದು ಬಿಡ್ತೈತಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋಣ, ಕಲಿಸ್ಕೊಂಡ್ಬಿಡೋಣ. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಕೂಡ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಟೊಮೊಟೊ, ಈಗ ಇವನ್ನ ಹಾಕೋಣ, ಕಲಿಸ್ಕೊಂಡ್ಬಿಡೋಣ. ಟೊಮೊಟೊ ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಈ ಥರ ಕಲಿಸ್ಕೊಂತಾನೆ ಫ್ರೈ ಮಾಡಬೇಕು. ಟೊಮೊಟೊ ಕೂಡ ಮೆತ್ತಗಾಗಿದ್ದಾವೆ. ಈಗ ಇದಕ್ಕೆ ಉಪ್ಪು ನೀರಿನಾಗ ಕಟ್ ಮಾಡಿ ಇಟ್ಟಿದ್ವಲ್ಲ ಬದನೆಕಾಯಿ, ಈಗ ಇವನ್ನು ಹಾಕೋಣ.
ಕಲಸ್ಕೊಂಬಿಡೋಣ ಮೀಡಿಯಂ ಫ್ಲೇಮಲ್ಲಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಕಲಸ್ಕೊಂಬಿಡೋಣ. ಕಲಸ್ಕೊಂಬಿಟ್ಟಿವಲ್ಲ, ಈಗ ತಟ್ಟೆ ಮುಚ್ಚಿ ಫ್ರೈ ಮಾಡ್ಕೊಂಬಿಡೋಣ ಬದನೆಕಾಯಿಯನ್ನ ಮೀಡಿಯಂ ಫ್ಲೇಮಲ್ಲಿ. ಅವಾಗವಾಗ ತಟ್ಟೆ ತೆಗೆದು ಕಲಸ್ಕೊಂತ ಫ್ರೈ ಮಾಡ್ಕೋಬೇಕು ಬದನೆಕಾಯಿ ಮೆತ್ತಗಾಗೋವರೆಗೂ. ಈಗ ಒಂದ್ಸಲ ತಟ್ಟೆ ತೆಗೆದು ನೋಡಿ ಕಲಸ್ಕೊಂಬಿಡೋಣ. ಇನ್ನು ಬದನೆಕಾಯಿ ಕುದಿಬೇಕು, ಮತ್ತೆ ತಟ್ಟೆ ಮುಚ್ಚಿ ಫ್ರೈ ಮಾಡ್ಕೊಂಬಿಡೋಣ. ಇನ್ನೊಂದ್ಸಲ ತಟ್ಟೆ ತೆಗೆದು ಕಲಸ್ಕೊಂಬಿಡೋಣ. ಇನ್ನೊಂದು 2 ನಿಮಿಷ ಕುದಿಸ್ಕೊಂಬಿಡೋಣ. ಮೆತ್ತಗೆ ಕುದ್ದು ಬಿಡ್ತವೆ ಬದನೆಕಾಯಿ. ತಟ್ಟೆ ಮುಚ್ಚಿ ಇನ್ನೊಂದು 2 ನಿಮಿಷ ಕುದಿಸ್ಕೊಂಬಿಡೋಣ. 2 ನಿಮಿಷ ಆಗಿದೆ, ಬದನೆಕಾಯಿ ಮೆತ್ತಗೆ ಕುದ್ದು ಬಿಟ್ಟಿದ್ದಾವೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ, ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಈಗ ಉಪ್ಪು ಹಾಕ್ಕೊಂಡಿವಲ್ಲ, ಈಗ ಇದನ್ನ ಬಿಸಿ ಇರೋವಾಗಲೇ ಮಸ್ತ್ ಬಿಟ್ರೆ ಮೆತ್ತಗಾಗ್ತತಿ. ಅದಕ್ಕೆ ಈಗ ಬದನೆಕಾಯಿನ ಮಸ್ತ್ ಬಿಡೋಣ. ಈ ಥರ ಬೇಳೆ ಮಸಿಯೋ ಕೋಲಿಂದ ಮಸ್ತ್ ಬಿಡೋಣ. ಚೆನ್ನಾಗಿ ಮೆತ್ತಗಾಗೋವರೆಗೂ ಮಸಿಬೇಕು. ಚೆನ್ನಾಗಿ ಮೆತ್ತಗಾಗಿದೆ ಬದನೆಕಾಯಿ. ಈಗ ಇದನ್ನ ತೆಗೆದು ಬಿಡೋಣ. ಚೆನ್ನಾಗಿ ಮೆತ್ತಗೆ ಮಸ್ಕೊಂಡಿವಲ್ಲ, ಈಗ ಇದಕ್ಕೆ ಹುಣಸೆ ರಸ ಹಾಕೋಣ. ನಾವು ಕಿವುಚಿಟ್ಕೊಂಡಿದ್ವಲ್ಲ ಹುಣಸೆ ರಸ, ಈಗ ಇದನ್ನು ಹಾಕೋಣ. ಕಲಸ್ಕೊಂಡಿವಲ್ಲ, ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕೋಣ. ಕಲಸ್ಕೊಂಬಿಡೋಣ. ಜಾಸ್ತಿ ನೀರಾಗೂ ಇರಬಾರ್ದು, ಜಾಸ್ತಿ ಮಂದಕ್ಕೂ ಇರಬಾರ್ದು. ಅದಕ್ಕೆ ಇನ್ನು ಸ್ವಲ್ಪ ನೀರು ಹಾಕೋಣ. ಸಾಕು ಇಷ್ಟಿದ್ರೆ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಉಳ್ಳಾಗಡ್ಡಿ, ಈಗ ಇದನ್ನು ಹಾಕೋಣ.
ಹಾಗೆಯೇ ಬೆಲ್ಲ ಹಾಕೋಣ, ಕೊತ್ತಂಬರಿ ಹಾಕೋಣ. ನಾವು ಮಿಕ್ಸಿ ಮಾಡಿಟ್ಟಿದ್ವಲ್ಲ ಒಣಮೆಣಸಿನ್ಕಾಯಿ, ಈಗ ಇವನ್ನು ಹಾಕೋಣ. ಖಾರ ಪುಡಿನ ಎಲ್ಲವನ್ನು ಹಾಕ್ಕೊಂಡಿವಲ್ಲ. ಈಗ ಇದನ್ನು ಸ್ಪೂನಿಂದ ಕಲಸ್ಕೋಬಾರ್ದು. ಸ್ಪೂನಿಂದ ಕಲಸ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ. ಈಗ ಕೈಯಿಂದ ಕಿವುಚ್ಕೊಂಬಿಡೋಣ ಚೆನ್ನಾಗಿ. ಬೆಲ್ಲನೂ ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಫ್ಲೇವರ್ ಎಲ್ಲ ಹುಣಸೆ ಹುಳಿಗೆ ಹಿಡಿಯೋ ಥರ ಚೆನ್ನಾಗಿ ಕಿವುಚ್ಕೋಬೇಕು. ಉಪ್ಪೇನನ್ನ ಕಡಿಮೆ ಬಿದ್ದರೆ ಆಮೇಲೆ ಟೇಸ್ಟ್ ನೋಡಿಕೊಂಡು ಹಾಕ್ಕೋಬೋದು. ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟಿವಲ್ಲ, ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ. ಕಲಸ್ಕೊಂಬಿಡೋಣ. ಸಾಸಿವೆ ಜೀರಿಗೆ ಚಟ್ಪಟ ಅಂದಿದಾವಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಈಗ ಇವನ್ನು ಹಾಕೋಣ. ಕಲಸ್ಕೊಂಬಿಡೋಣ. ಈಗ ಇದಕ್ಕೆ ಕರಿಬೇವು ಹಾಕೋಣ. ಕಲಸ್ಕೊಂಬಿಡೋಣ. ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಕಲಸ್ಕೊಂತ ಮೀಡಿಯಮ್ ಫ್ಲೇಮಲ್ಲಿ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದಾವಲ್ಲ, ಈಗ ಸ್ಟವ್ ಆಫ್ ಮಾಡಿಕೊಂಡು ಬದನೆಕಾಯಿ ಪಚ್ಚ ಪುಲಸಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ ಬದನೆಕಾಯಿ ಪಚ್ಚ ಪುಲಸಿಗೆ. ಕಲಸ್ಕೊಂಬಿಡೋಣ. ಕಲಸ್ಕೊಂಬಿಟ್ಟಿವಲ್ಲ, ರೆಡಿಯಾಗಿದೆ ಬದನೆಕಾಯಿ ಪಚ್ಚ ಪುಲಸು. ಈ ಬದನೆಕಾಯಿ ಪಚ್ಚ ಪುಲಸನ್ನ ಅನ್ನದ ಜೊತೆಗೆ ತಿಂದರೆ ತುಂಬ ಟೇಸ್ಟಿಯಾಗಿರ್ತೈತಿ. ಈ ಥರ ಮಾಡಿಕೊಂಡ್ರೆ ಈ ಬಿಸಿಲುಗಾಲಕ್ಕೆ ಚೆನ್ನಾಗಿ ತಂಪು ಕೊಡುತ್ತೆ ಈ ಬದನೆಕಾಯಿ ಪಚ್ಚ ಪುಲಸು. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.